ನಿಮಗೆ ಉಂಟಲ್ಲ ಮರದ ಒಳಗಿನಿಂದ ವಯರ್ ಬಂದದ್ದು ನಿಮಗೆ ತೋರಿಸ್ತೇನೆ. ಅದರದ್ದೊಂದು ಕಥೆಯೇ ಉಂಟು. ನಿಮಗೆ ಹಿಂದೆ ಕಾಣ್ತಾ ಉಂಟಲ್ಲ ಆ ಮರ, ಅದರ ಒಳಗಿನಿಂದಾಗಿ ವಯರ್ ಬಂದಿದೆ. ಈ ಮರದಲ್ಲಿ ವಯರ್ ನೋಡಿ ಅಂತೆ ಕಾಣ್ತದ ಇಲ್ಲಿ ನೋಡಿ ಹೀಗೆ. ಇದು ಎಷ್ಟು ಎಳೆದ್ರೂ ಬರುದಿಲ್ಲ, ಒಳಗೆ ಉಂಟು. ಇದು ಹೇಗೆ ಗೊತ್ತುಂಟ, ಇದು ಈ ಗಿಡ ಚಿಕ್ಕ ಇರುವಾಗ ಆಗ ಇಷ್ಟು ಸಪುರ ಇತ್ತು, ಅದಕ್ಕೆ ವಯರ್ ಕಟ್ಟಿದ್ದೆವು. ಆಗ ಎಂಥದೋ ಒಂದು ಎಂತ ಪಂಪ್ ಇದ್ದು ಎಂಥದೋ ವಯರ್ ಕಟ್ಟಿದ್ದೆವು. ಇಲ್ಲಿ ನೋಡಿ ಕಟ್ಟಾದದ್ದು ಕಾಣ್ತದಲ್ಲ, ಅದು ಮರ ದೊಡ್ಡದಾಗುವಾಗ ಇದು ಫುಲ್ ದಪ್ಪ ದಪ್ಪ ಆಗಿ ಫುಲ್ ಕ್ಲೋಸ್ ಆಗಿದೆ ನೋಡಿ, ತೆಗಿಲಿಕ್ಕೆ ಆಗುದಿಲ್ಲ, ಗಟ್ಟಿಯಾಗಿದೆ ಈ ಮರ. ಚಿಕ್ಕದಿರುವಾಗ ಕಟ್ಟಿದ್ದು ಅವತ್ತು. ಹೀಗೆ ನೋಡಿ ಇಷ್ಟು ದಪ್ಪ ಆಗಿದೆ ಈಗ ಮರ. ಸಪೂರ ಇತ್ತು ಅವತ್ತು ಕಟ್ಟುವಾಗ, ತೆಗಿಲೇ ಇಲ್ಲ, ಹಾಗೆ ಆಗಿ ದಪ್ಪ ಆಗಿ ಇದು ಆಗುದಿಲ್ಲ.
ಅದೀಗ ತೆಗಿಲಿಕ್ಕೆ ಆಗುದಿಲ್ಲ, ಭಯಂಕರ ಗಟ್ಟಿ ಉಂಟು, ತೆಗಿಲಿಕ್ಕೆ ಅದೆಂತ ಇಲ್ಲಿ ನೋಡಿ, ಇದು ಸಹ ಹಾಗೆ ತೆಗಿಲಿಕ್ಕೆ ಆಗುದಿಲ್ಲ.
ಇನ್ನು ಅದರೊಳಗೆ ಹೋಗಿ ಆಗಿದೆ ಅದು. ಇರ್ಲಿ, ಅದು ಹಾಗೆ ಇರ್ಲಿ. ಅದಕ್ಕೆ
ಇದು ನೀರು ಬರುವ ಪೈಪ್ ಉಂಟು, ಅದರಿಗೆ ಕಟ್ಟಿದ್ದು ಇದು ಇಟ್ಟು.
ಕಿರಿಜೇನು ಅದರ ಗೂಡು, ಅದರೊಳಗೆ ತುಪ್ಪ ಉಂಟು. ಮೊಜಂಟಿ ಅಂತ ಹೇಳ್ತಾರಲ್ಲ ತುಳುವಿನಲ್ಲಿ, ಮೊಜಂಟಿ ಅಂತ ಹೇಳುದು ಕಿರುಜೇನು ತುಪ್ಪ. ಅದರದ್ದು ಗೂಡು
ಇದರ ಒಳಗುಂಟಲ್ಲ, ಇಲ್ಲಿ ಫುಲ್ ಉಂಟು, ಇದನ್ನು ತೆಗಿಲಿಕ್ಕೆ ಆಗುದಿಲ್ಲ ಮಾತ್ರ.
ಫುಲ್ ಉಂಟು ತುಪ್ಪ. ಮತ್ತೊಂದ್ಸಲ ತೋರಿಸಿದ್ದೆವು, ನಿಮಗೆ ನೆನಪುಂಟ ಗೊತ್ತಿಲ್ಲ, ಕೆಲವರಿಗೆ ಅವತ್ತು ವಿಡಿಯೋ ನೋಡಿದವರಿಗೆ ನೆನಪಿರ್ಬೋದು. ಅದುವೇ ಇದು, ನಾವು ತೆಗ್ಲಿಲ್ಲ, ಹಾಗೆ ಇಟ್ಟಿದ್ದೇವೆ. ಇದನ್ನು ತಕೊಂಡೋಗಿ ಮನೇಲಿ ಕುತ್ಕೊಳಿಸ್ಲಿಕ್ಕೆ ಆಗ್ತದೆ. ಅದು ಮನೇಲಿ ಕುತ್ಕೊಂಡ್ರೆ ಇರುವೆ ಎಲ್ಲ ಬರ್ತದೆ, ಅದಕ್ಕೆ ಕುತ್ಕೊಳಿಸುವುದಿಲ್ಲ.
ಅಲ್ಲ, ಇಲ್ಲಿ ಇರುವೆ ಬರುದಿಲ್ಲ ಅಲ್ಲ, ನಮ್ಮ ಮನೆಯಲ್ಲಿ ಇರುವೆ ಬಂದೆ ಅಂತ, ಇರುವೆ ಬಂದೆಲ್ಲ ಸತ್ತು ಹೋಗಿದೆ ಅದು.
ಇಲ್ಲಿ ಬರುದಿಲ್ಲ, ಇರುವೆ ಬರ್ತದೆ, ಅದಕ್ಕೆ ಇಲ್ಲೇ ಇಟ್ಟಿದ್ದೇವೆ ಈಗ ನೋಡಿ.
ಇರುವೆ ಬರೋದಕ್ಕೆ ಎಂತ ಮಾಡೋದಂತ ಗೊತ್ತಿಲ್ಲ.
ಹೀಗೆ ನೊಣಗಳು, ಕಿರುಜೇನು ನೊಣಗಳು ಓಡುದು ನೋಡಿ, ಓಡಿಕೊಂಡು ಓಡುದಲ್ಲ ಹಾರು, ಅದು ಹೇಳಿ ಮಾತಾಡಿ ಮಾತಾಡಿ ಓಡುದೇ ಬಂದಿದೆ, ಬರ್ತದೆ ಹೇಳುವಾಗ.
ಓಡ್ತದೆ ಅದು.
ನೋಡಿ ತುಂಬ ಅದರ ಗೂಡು, ಅದರೊಳಗೆ ತುಪ್ಪ ಉಂಟು. ನೊಣಗಳೆಲ್ಲ ಹಾರ್ತಾ ಉಂಟು.
ಇದು ಉಂಟಲ್ಲ ಈ ಮೊಜಂಟಿ, ಇದು ಒಂದು ತುಂಬ ಒಂದು 15 ವರ್ಷ ಆಯಿತು ಇದು ಕೂತಿದ್ದು, ಪೈಪ್ ಇಟ್ಟು ಪೈಪನ್ನೇ ತೆಗಿಲಿಲ್ಲ ನೋಡಿ.
ಹಾಗೆ ಅದು ಇಲ್ಲೇ ಇರಲಿ, ನಾವು ಆಚೆ ಹೋಗುವ. ನಿಮಗೆ ತೋರಿಸಿದ್ದು ಹೀಗೆ ಇರ್ತದೆ ಅಂತ ಹೇಳಿ
ಪೈಪ್ ಉದ್ದ ಉಂಟು, ಕೆಳಗೆ ಮಾಡಂತೆ ಸ್ವಲ್ಪ
ನೋಡಿ. ಹೀಗೆ ಪೈಪ್, ಬಾವಿ ಸೈಡ್ ಪೈಪ್ ಈ ರೀತಿ ತುಂಬ ವರ್ಷದಿಂದ ಇಲ್ಲೇ ಉಂಟು. ಅದಕ್ಕೆ ಇದು ಪರ್ಮನೆಂಟ್ ಮನೆಯಾಗಿ ಹೋಗಿದೆ.
ನೋಡಿ ಇಲ್ಲಿ ಕಾಡೊಂದಿ ಚಂದ ಮಲಗಿದ್ದೆ. ನಿಮಗೆ ಗೊತ್ತಾ ಇದು ಹೇಗೆ ಗೊತ್ತಾಗ್ತದೆ ಗೊತ್ತುಂಟ? ಅದು ಫುಲ್ ಆ ಮಣ್ಣನ್ನೆಲ್ಲ ಉಕ್ಕಿ ಒಂದು ನೋಡಿ ಪಿಜ್ಜಿ ಪಿಜ್ಜಿ ಮಾಡಿದೆ. ಅಂದ್ರೆ ಇಲ್ಲಿ ನೋಡಿ ಗೊತ್ತಾಗ್ತದೆ ಫುಲ್ ಅದನ್ನು ಬಿಡಿಸಿ ಮಣ್ಣನ್ನು.
ಅದು ಮಲಗಿ ಹೋಗಿದೆ, ಎಂತ ಮಾಡುದು ಅಂತ ಗೊತ್ತಿಲ್ಲ.
ಭಾರಿ ಇದಾಗಿದೆ, ಭಾರಿ ಖುಷಿಯಾಗಿದೆ ಇಲ್ಲಿ ಮಲಗಲಿಕ್ಕೆ ಹಂದಿಗೆ.
ನಮ್ಮ ಬಿಡುವೇ ಇಲ್ಲ ಹಂದಿ.
ಈ ತೋಟನಂತೂ ಬಿಡ್ಲಿಕ್ಕೆ ಬಿಟ್ಟು ಹೋಗುದೇ ಇಲ್ಲ. ಇಲ್ಲಿ ಆಚೀಚೆ ಬಂದು ನೋಡಿ ಫುಲ್. ಇಲ್ಲಿ ನೋಡಿ ಎಂಥದ್ದು ತಿಂದು ಹಾಕಿದೆ, ಹಂದಿ ಆಗಿರ್ಬೋದು ಅಥವಾ ಮಂಗ, ಹಂದಿ ಆಗಿರ್ಬೋದು ನೋಡಿ.
ಹಂದಿ ಮತ್ತೆ
ಫುಲ್ ಸಿಪ್ಪೆ ತೆಗೆದು ಇಲ್ಲೆಲ್ಲ ಹಾಕಿದೆ ನೋಡಿ. ತುಂಬ ಕೆಲಸ ಮಾಡಿದೆ ತೋಟಕ್ಕೆ ಬಂದು, ಎಲ್ಲ ಸಿಪ್ಪೆ ತೆಗೆದು. ಇಲ್ಲಿ ನೋಡಿ ಅಂತೆ ಎಂಥದ್ದು ಟಾಯ್ಲೆಟ್ ಮಾಡಿದೆ, ಅಥವಾ ಇದು ನಾವು ಅನ್ಕೊಂಡದ್ದು ಕರಿಮೆಣಸು ಆಗಿರ್ಬೋದು ಅಂತೇಳಿ. ಕರಿಮೆಣಸು ಅಲ್ಲ ಇದು ನೋಡಿ, ಎಂಥದ್ದು ಇದು ಮಾಡಿಟ್ಟಿದೆ, ಎಂತ ಅಂತ ಗೊತ್ತಿಲ್ಲ ನೋಡಿ. ಈ ರೀತಿ ಉಂಟು ನೋಡಿ, ನೋಡ್ಲಿಕ್ಕೆ ಒಂಥರ ಉಂಟು, ಕರಿಮೆಣಸು ಅಂತ ಅನ್ಕೊಂಡದ್ದು, ಕರಿಮೆಣಸು ಅಲ್ಲ ನೋಡಿ, ಅಲ್ಲ ಅದು ಎಂಥದೋ ಬೇರೆ. ಈ ರೀತಿ ಉಂಟು ನೋಡಿ, ಆಚೆ ಈಚೆ ಎಂಥದೋ ಮಾಡಿಟ್ಟಾಗೆ ನೋಡಿ. ಇದು ಹಕ್ಕಿಯ ಗೂಡು ಇಲ್ಲಿ ಬಿದ್ದಿತ್ತು.
ಎಂತ ಇಲ್ಲಿ ಎಲ್ಲಿಂದ ಬಿದ್ದ ಅಂತ ಗೊತ್ತಿಲ್ಲ ಇದು.
ಎಲ್ಲಿ ಅಮ್ಮ ಎಲ್ಲಾದ್ರೂ ಈಚೆ ಎಲ್ಲಾದ್ರೂ ಅಂತ ಬಿತ್ತ.
ನೋಡಿ ಇಲ್ಲಿ
ಹಿಂದೆ ನೋಡುವ, ಹಿಂದೆ ಭಾಗ.
ಈ ರೀತಿ ಉಂಟು. ಎಷ್ಟು ಚಂದ ಉಂಟು ಅಲ್ಲಿ ಇಡುವಲ್ಲ.
ಇಡುವ, ಮತ್ತೆಂತ ಮಾಡುದು, ನಾಯಿ ತಂದಿದ್ದಾರೆ ಕೊಡಿ ಅಂತೆ.
ಇಲ್ಲಿ ಇಲ್ಲಿ ಹೇಗೆ ಬಿದ್ದ ಅಂತ ಅದು ನಾ ಇಲ್ಲಿ ತಂದಿದ್ದ, ಬೆಕ್ಕು ತಂದಿದ್ದ,
ನೋಡಿ ಚಂದ ಕಟ್ಟಿದೆಲ್ಲ ಅಮ್ಮ
ಬೆಕ್ಕಿಲ್ಲಿ ಬಿದ್ದದ್ದು ತಂದದ್ದ.
ಆಗಿರ್ಬೇಕು.
ನಾಯದ ಚಿಪ್ಪಡಿ ಚೀರು ಮಾಡ್ತದೆ. ಚಂದ ಉಂಟಲ್ಲ ತೂತೆಲ್ಲ. ಅಲ್ಲಿ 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 ಕಟ್ಟುವ ಗಿಡ ಒಂದು ಉಂಟಲ್ಲಿ.
ಇಡುವ ಎಲ್ಲಿಯಾದ್ರೂ. ಲಕ್ಕಿ, ಹಾ ಲಕ್ಕಿ ವಿಶೇಷ, ಲಕ್ಕಿ ವಿಶೇಷಗಳು ಎಂತ ವಿಶೇಷ?
ಜೀರಿಗೆ ಕಷಾಯ ಇಡುವ ಅಂತ ಇಲ್ಲಾಂದ್ರೆ ನಿಮಗೆ ಟೀಯ ಬದಲು ಜೀರಿಗೆ ಕಷಾಯ ಮಾಡಿ ಕುಡಿಬೋದು. ಜೀರಿಗೆ ಮತ್ತು ಕೊತ್ತಂಬರಿ ಎರಡು ಹಾಕಿ ಪುಡಿ ಮಾಡಿ ಇಟ್ಟದ್ದು ನಾನು. ಸ್ವಲ್ಪ ಪುಡಿ ಮಾಡಿ ಜಾಸ್ತಿ ಇಡುವುದು, ಒಂದು 3 ಚಮಚ ಹಾಕಿ ಇಟ್ಟೆ ನಿಮಗೆ. ಇದನ್ನು ನಿಮಗೆ ಕುಡಿತಾ ಇರ್ಬೋದು ನೋಡಿ, ತಂಪು ಕೂಡ. ಮತ್ತೆ ಬೆಳಿಗ್ಗೆ ಬೇಗ ಎದ್ದು ಕುಡಿದ್ರೆ ನೀವು ಒಂದು ಗ್ಲಾಸ್ ಜೀರಿಗೆ ಕಷಾಯ ಗ್ಯಾಸ್ಟ್ರಿಕ್ ಆಗುದಿಲ್ಲ. ಖಾಲಿ ಹೊಟ್ಟೆ ಮಾತ್ರ ಕುಡಿಬೇಕು. ಟೀ ಬದಲು ಡೈಲಿ ಇದು ಈ ಕಷಾಯ ಮಾಡಿ ಕುಡಿಬೋದು ನೋಡಿ. ನಾನು ಇಷ್ಟು ಇಟ್ಟಿದ್ದೇನೆ, ನಮ್ಗೆ 2 ಜನಕ್ಕೆ ಇದು ಕುಡಿಲಿಕ್ಕೆ.
ಹಾಗೆ ನಿಮ್ಗೆ ಯಾರಿಗಾದ್ರೂ ಎಂತ ಜೀರಿಗೆ ಕಷಾಯ ಮಾಡುದು ಒಬ್ರು ಕೇಳಿದ್ರು ಹೇಗೆ ಮಾಡುದು ಅಂತ. ಇಷ್ಟೇ ಅಲ್ಲ, ಇದಕ್ಕೆ
ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಸಮ ಮಾಡಿ ಪುಡಿ ಮಾಡಿದ್ದೇನೆ.
ಹಾಕು, ಎರಡು ಪೌಡರನ್ನು ಹಾಕುದು,
ಮತ್ತೆ ಅದನ್ನು ಮಾತ್ರ ಕೊತ್ತಂಬರಿ ಜೀರಿಗೆಯನ್ನು ಸರಿಯಾಗಿ ತೊಳೆದು ಒಣಗಿಸಿ ಮತ್ತೆ ಹುಡಿ ಮಾಡುದು,
ತೊಳೆದು ಒಣಗಿಸಿ ಹುಡಿ ಮಾಡ್ಲಿಕ್ಕೆ. ಮತ್ತೆ ನಿಮ್ಗೆ ಇದು ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿದ್ರೆ ಆಯ್ತು, ಕುಡಿಯೋದು.
ಮತ್ತೆ ತಣ್ಣಗೆ ಆದ ಮೇಲೆ ಕುಡಿಯುದು.
ಬೇಕಿದ್ದವರಿಗೆ ಸೋಸಿ ಕುಡಿಬೋದು ಅಥವಾ ಹೀಗೆ ಕುಡಿಬೋದು. ಹಾಲಿನ ಜೊತೆ ಮಿಕ್ಸ್ ಮಾಡಿ ಕುಡಿತಾರೆ. ನಾವು ಹೀಗೆ ಕುಡಿಯುದು.
ನಾವು ಹೀಗೇನೆ ಕುಡಿಯುದು. ಕುದಿ ಬರಲಿ
ಕುದಿ ಬಂದ ನಂತರ ಜೀರಿಗೆ ಕಷಾಯ ರೆಡಿ.
ನೋಡಿ, ಚಂದ ಮಾಡಿ ಕುದಿ ಬಂತು ನೋಡಿ. ಇದು ಉಂಟಲ್ಲ, ಒಂದು 3 ನಿಮಿಷ ಕುದಿ ಬರಬೇಕು, ಅಷ್ಟು ಸಾಕು. ಅಷ್ಟು ಕುದಿ ಬರಬೇಕು. ಯಾಕಂದ್ರೆ ಅದು ಪುಡಿ ಬೇಯಬೇಕಲ್ಲ, ಬೇಗ ಪುಡಿ ಇಲ್ಲ ಸಿಗುದಿಲ್ಲ. ಅದು ಚಂದ ಮಾಡಿ ಬೆಂದ ನಂತರ ಪುಡಿ ಅಡಿಯಲ್ಲಿ ನಿಲ್ತದೆ.
ಮುಳ್ಳು ಹಂದಿದ್ದು ಇದು ನೋಡಿ, ಇದು ಮುಳ್ಳು ಹಂದಿಯ ಮುಳ್ಳಲ್ಲ ನೋಡಿ.
ಎಂತದು ಮುಳ್ಳು ಹಂದಿ ಮುಳ್ಳು ನಂಗೆ?
ಹಾ, ಅದು ಕಾಡಿನಿಂದ ತಂದದ್ದು, ಅಲ್ಲಿಂದ ತೋಟದಿಂದ ಆಚೆ ಕಾಡಿನಿಂದ ಓಡಿಕೊಂಡು ಬಂತು.
ಅಲ್ಲ, ಅದು ಮುಳ್ಳು ಹಂದಿ ಎಂತ ಅದು ಗೊತ್ತಾಗುದಿಲ್ಲ, ನೋಡುವಲ್ಲ.
ಚೂಪು ನೋಡಿ.
ಪೇಂಟ್ ಬ್ರಷ್ ಹಾಕಿ ಉಂಟಲ್ಲ. ಎಂತ ಇದು?
ಆಚೆ ಅಂಗಳಕ್ಕೆ ತಕೊಂಡು ಹೋಗುವ. ಈಚೆ ತಂದಿದ್ದು ನೋಡಿ, ಈ ಮುಳ್ಳನ್ನು ತಂದದ್ದು.
ಈಗ ಬಾ. ಬಾ. ಈಗ ಇದೆಂತದು?
ಇದರ ಮುಸುಂಟಿಗಿಲ್ವಾ?
ಎಂತದು ಬಂಗಾರು?
ಹಾ, ಹಾಗೆ
ಇದೆಂತದು ತಂದಲ್ಲ ಅದಕ್ಕೆ ಓಡುದು.
ಅದಕ್ಕೆ ಬೈದದಲ್ಲ, ಓಡುದು.
ಓಡುದು.
ಅದು ಅಲ್ಲಿಂದ ಕೆಳಗಿಂದ ಓಡಿ ಬರ್ತಾ ಉಂಟು.
ಹಾ, ಇದು ತಗೊಂಡು ಅಲ್ಲಿ ಇಲ್ಲಿ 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 ಉಂಟದು.
ಅಲ್ಲಿ ತೋಟ, ಅಲ್ಲಿ ಕೆಳಗೆ.
ಇಲ್ಲೇ ಸತ್ತಿದೇನು
ಹ್ಮ್, ನೋಡ್ಬೇಕಷ್ಟೇ.
ನಮ್ಮ ತೋಟದಿಂದ?
ಹಾ, ತೋಟದ ಆಚೆ ಕಾಡುಂಟು ನೋಡಿ, ಅಲ್ಲಿ ನೋಡಿ.
ಅಲ್ಲ, ಇದು ಹೌದಾ? ನೀರು ಹಾಕ್ಬೇಕಾದ್ರೆ ಅಲ್ಲ, ನೀರು ಹಾಕೋಗಿದ್ರೆ
ಓ, ಅಲ್ಲಿಂದ ಓಡಿಕೊಂಡು ಬಂತು. ಕೆಳಗೆ ನೀರು ಹಾಕಿ ಅದಕ್ಕೆ ಮಣ್ಣು ಹಿಡಿತು.
ಎಂತ ಅಂತ ಗೊತ್ತಿಲ್ಲಲ್ಲ ಇದು ಎಂತ ಅಂತ.
ಮುಳ್ಳು ಅಂದ್ರೆ ಮುಳ್ಳೇ ಇದು. ನಿಮಗೆ ನಾನು ಫೋಟೋದಲ್ಲಿ ನೋಡಿದ್ದೇನೆ.
ಹೀಗೆ ಉಂಟಾ? ಇಷ್ಟು ದೊಡ್ಡದು ಮುಳ್ಳು ಅಂದಿದ್ದು.
ದೊಡ್ಡ ದೊಡ್ಡ ಮುಳ್ಳು ಹಂದಿ ಅದು. ನೋಡಿದ್ರಲ್ಲ, ಮುಳ್ಳು ಹಂದಿಯ ಮುಳ್ಳು ತಂದಿದೆ ಈ ಬೆಕ್ಕು. ಎಲ್ಲಿಂದಲೂ ಆಚೆ ಕಾಡಿಂದ ತಂದಿದೆ ಅನ್ಬೇಕು. ಆಚೆ ಗುಡ್ಡ, ನಮ್ಮ ತೋಟದ ಆಚೆ ಇರೋದು ಗುಡ್ಡ, ಅಲ್ಲಿಂದ ತಂದಿದೆ ಆಗಿರ್ಬೇಕು. ಮತ್ತೆ ಅದು ಮುಳ್ಳು ಹಂದಿ ಹೇಗೆ ಗೊತ್ತುಂಟಾ, ಹೀಗೆ ಅದ್ರದ್ದು ಮುಳ್ಳೆಲ್ಲ ಸರಿ ಇರ್ತದೆ, ಹೀಗೆ ಸರಿ ಇರ್ತದೆ. ಯಾರಾದ್ರೂ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ ಅಥವಾ ಅದ್ರ ಹತ್ರ ಎಂತದೋ ಬರ್ತದೆ ಅಂತ ಆಗುವಾಗ ಫುಲ್ ಮುಳ್ಳು ಹೀಗೆ ಮುಳ್ಳೆಲ್ಲ ಹೀಗೆ ಆಗ್ತದೆ ಅಂತ ಅಪ್ಪ ಹೇಳ್ತಿದ್ರು. ಮತ್ತೆ ಅದು ಬಿಡ್ತದೆ ಮುಳ್ಳು, ಎಂತಾದ್ರೂ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತದಲ್ಲ, ಆಗ ಮುಳ್ಳು ಬಿಡ್ತದೆ. ಅದೊಂದು ಅದ್ರದ್ದು ಸೇಫ್ಟಿಗೋಸ್ಕರ ಹಾಗೆ ಮಾಡುದಂತೆ. ಹಾಗೆ ಅದು ಎಂತಾದ್ರೂ ಆಗಿರ್ಬೋದು, ಮುಳ್ಳು ಹಾಗೆ ಬಿಟ್ಟಿದೆ. ಆ ಮುಳ್ಳನ್ನು ಬೆಕ್ಕು ತಂದಿದೆ ಇಲ್ಲಿ, ಅಲ್ಲಿಂದ ತಂದದ್ದು.
ಕಾಡಿನ ಅಂತದ್ದು ಅದು.
ನಾವು ನೋಡುವ ಎಂತ ಹೀಗೆ ಮಾಡಿ ಬರ್ತಾ ಉಂಟು ನೋಡಿ, ಕಚ್ಚಿಕೊಂಡು ತರುದು ಮುಳ್ಳನ್ನು. ನೋಡುವಾಗ ಬೆಕ್ಕು ತಂದಿದೆ. ಮುಳ್ಳು ಹಂದಿಯ ಮುಳ್ಳು ಹಾಗೆ ಇರ್ತದೆ. ಬೇರೆ ಬೇರೆ ಒಂದು ಬೇರೆ ಬೇರೆ ಟೈಪಲ್ಲಿ ಮುಳ್ಳು ಒಂದು ಇರ್ತದೆ ಅಂತೆ. ಇದೊಂದು ಹೀಗೆ ಮುಳ್ಳು, ಅದರಲ್ಲಿ ವೈಟ್ ವೈಟ್ ಡಾಟ್ ಇದಿರ್ತದೆ, ವೈಟ್ ವೈಟ್ ಅಲ್ಲೆಲ್ಲ ಇರ್ತದೆ. ಭಾರಿ ಚಾಲಾಗಿ ತಂದಿದೆ. ಇಷ್ಟು ಊಟ ಎಲ್ಲ ಹಾಕ್ತೇವೆ ಬೆಕ್ಕಿಗೆ, ಎಂತ ತಿನ್ಲಿಕ್ಕಿಲ್ಲದ ಹಾಗೆ ಮಾಡಿಕೊಂಡು ಮುಳ್ಳನ್ನು ತಂದಿದೆ. ನನಗೆ ಅನಿಸುವ ಪ್ರಕಾರ ನಾವು ಲಕ್ಕಿಯನ್ನು ಬಿಡ್ತೇವಲ್ಲ, ಅದು ಲಕ್ಕಿ ಓಡಿಸುದು ಬೇಗ, ಎಂತಾದ್ರು ಬಂದ್ರೆ ಎಲ್ಲ ಅದು ಓಡಿಸುವಾಗ ಹಾಗೆ ಬಿಟ್ಟಿದೆ ಆಗಿರ್ಬೇಕು, ಮುಳ್ಳು ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಿ. ಹಾಗೆ ಇಲ್ಲಿ ಮುಳ್ಳು ಹಂದಿ, ಕಾಡು ಹಂದಿ ಬರ್ತದೇನೆ, ಹೆಚ್ಚು ಹೆಚ್ಚು ಬರುದೇ ಅದು ಎರಡು, ಕಾಡು ಹಂದಿ ಜಾಸ್ತಿ, ಮುಳ್ಳು ಹಂದಿ ಸಹ ಬರ್ತದೆ. ಹಾಗೆ ಒಂದು ಮುಳ್ಳು ನೋಡಿದ್ರಲ್ಲ ಹೇಗಿತ್ತು ಅಂತೇಳಿ, ಹಾಗೆಲ್ಲ ಇರ್ತದೆ.
ಅದೊಂದು ಬ್ರಷ್ ಮಾಡ್ಲಿಕ್ಕೆ ಆಯ್ತು. ಬ್ರಷ್.
ಬ್ರಷ್, ಪೇಂಟ್ ಬ್ರಷ್ ಇರ್ತದಲ್ಲ, ಅದನ್ನು ಕೂಡ ಮಾಡ್ಬೋದು ಅದ್ರಲ್ಲಿ. ಅದು ಮಾತ್ರ ಚೂಪುಂಟು, ತುಂಬಾ ಚೂಪುಂಟು. ಅದು ತಾಗಿದ್ರೆ ಹೇಗೆ ಆಗ್ಬೋದಲ್ಲ. ಈಗ ಎಂತಾದ್ರೂ ಈಗ ಅಟ್ಯಾಕ್ ಮಾಡ್ಲಿಕ್ಕೆ ಬಂತು ಅಂತ ಅನ್ಕೊಳ್ಳಿ, ನಾಯಿ ಎಂತಾದ್ರು, ಅದು ಮುಳ್ಳು ಬಿಡುವಾಗ ತಾಗಿದ್ರೆ ಹೇಗೆ ಆಗ್ಬೋದಲ್ಲ, ಜೋರು ನೋವಾಗ್ಬೋದು, ಅಷ್ಟು ಗಟ್ಟಿ ಮುಳ್ಳು ಅದು. ಮುಳ್ಳು ತಂದು ಈಗ ಇಲ್ಲಿ ರಾಶಿ ಬಿದ್ದಿದೆ ನೋಡಿ.
ಮುಳ್ಳು ತಂದದ್ದುಂಟಾ?
ಮುಳ್ಳು ತಂದದ್ದು ಇಲ್ಲಿ ಉಂಟು.
ಹಾ.
ಇದು ಮುಳ್ಳು ತಂದು ಬಾಯಲ್ಲಿ ತಂದು ಆ ಮಾಡಿ ತಂದು ಮಲಗಿದೆ. ಇನ್ನು ಸ್ವಲ್ಪ ಕೆಳಗೆ ತೋಟಕ್ಕೆ ಹೋಗಿತ್ತು, ಉಳಿದದೆಲ್ಲ ಆಚೆ ಮಲಗಿದೆ.
ಬಚ್ಚಿ ಹೋಯ್ತು ಅದಕ್ಕೆ ಕೆಳಗೆ ಹೋಗಿ.
ಇವತ್ತು ನೋಡಿ ನಮಗೆ ಈರುಳ್ಳಿ ಇಲ್ಲ, ಈರುಳ್ಳಿ ಇಲ್ಲದೆ ಇದು ಮಾಡುದು, ಎಂತ ಆಮ್ಲೆಟ್ ಮಾಡುದು, ಹೇಗಾಗ್ತದೆ ನೋಡುವ ಅಂತ. ಫಸ್ಟ್ ಟೈಮ್ ಈರುಳ್ಳಿ ಹಾಕದೆ ನಾವು ಮಾಡುದು. ಈರುಳ್ಳಿ ಖಾಲಿ ಆಗಿದೆ.
ಜಜ್ಜಿ ಹಾಕಿದ್ದೇನೆ, ಮತ್ತೆ ಹಸಿಮೆಣಸು, ಮತ್ತೆ ಇದು ಎಂತದು ಅರಿಶಿನ.
ಉಪ್ಪು, ಅರಶಿನ ಹುಡಿ. ನೋಡುವಲ್ಲ ಹೇಗೆ ಬರ್ತದೆ ನೋಡುವ, ಇಷ್ಟ ಹಾಕಿ. ಮತ್ತೆ ಇದಕ್ಕೆ ಈರುಳ್ಳಿ ಹಾಕಿದ್ರೆ ಟೇಸ್ಟ್. ಇವತ್ತು ಈರುಳ್ಳಿ ತರ್ಬೇಕಷ್ಟೇ, ಅಪ್ಪ ತರ್ತಾರೆ ಮತ್ತೆ.
ನಮ್ಗೆ ಈಗ ಅರ್ಜೆಂಟಿಗೆ ಆಗ್ಬೇಕು ಅದಕ್ಕೆ.
ಅದಕ್ಕೆ ಇದ್ದದ್ರಲ್ಲಿ ಮಾಡುವ ಅಂತ. ಕಬ್ಬಿಣದ ಬಾಣಲೆಗೆ ತವಕ್ಕೆ ಸ್ವಲ್ಪ ತುಪ್ಪ. ತುಪ್ಪ ಹಾಕುದ್ರಿಂದ ಯಾರಿಗೆಲ್ಲ ಮೊಟ್ಟೆ ಎಲ್ಲ ಗ್ಯಾಸ್ಟ್ರಿಕ್ ಆಗ್ತದೆ ನೋಡಿ, ಅಂತವರಿಗೆ ಆಗುದಿಲ್ಲ, ಅದಕ್ಕೆ ತುಪ್ಪ ಹಾಕ್ಬೇಕು. ಅದು ಮೆಣಸನ್ನು ನೋಡಿ ಆಚೆ ಆಚೆ ಸ್ಪ್ರೆಡ್ ಮಾಡುದು, ಎಲ್ಲ ಕಡೆ ಹೋಗ್ಲಿಕ್ಕೆ.
ಇಲ್ಲದ್ರೆ ಒಂದೇ ಕಡೆ ಬೀಳ್ತದೆ ಅದು.
ಒಂದೇ ಪೀಸ್ ಮಾಡುವಾಗ ಒಂದೇ ಕಡೆ ನಿಲ್ತದೆ. ಹಾಗೆ ಇನ್ನು ನಾವಿನ್ನು ಊಟ ಮಾಡುದು ಆಮ್ಲೆಟ್ ಮತ್ತೆ ಸ್ವಲ್ಪ ಉಪ್ಪಿನಕಾಯಿ ಹಾಕಿ ಊಟ ಮಾಡುದು. ಗಂಜಿ ಊಟ ನಮಗೆ ಇವತ್ತು. ಗಂಜಿ ಊಟ ಅಂತ ಹೇಳಿದ್ರೆ ಅನ್ನ ಇರ್ತದಲ್ಲ ಕುಚ್ಚಲಕ್ಕಿ, ಅದರಲ್ಲಿ ಅದರದ್ದು ನೀರು ಇರ್ತದೆ, ಅದು ಗಂಜಿ. ಆ ನೀರನ್ನು ಬಿಸಾಡ್ಲಿಕ್ಕಿಲ್ಲ, ಬಾಯ್ಲ್ಡ್ ರೈಸ್ ಅಲ್ಲ ಹಾಗೆ. ಹಾಗೆ ನಾವಿನ್ನು ಊಟ ಮಾಡುದು. ಎಂತಾದ್ರೂ ಇದಿಲ್ಲದಿದ್ರೆ ಎಂತ ಟೊಮೆಟೊ ಹಾಕುದಿಲ್ಲ, ಈರುಳ್ಳಿ ಇಲ್ಲದಿದ್ರೆ ಈ ರೀತಿ ಆಮ್ಲೆಟ್ ಮಾಡಿ ಒಳ್ಳೆ ರುಚಿ ಇರ್ಬೋದು ಅಂತ ಅನಿಸ್ತದೆ. ನಾವು ಫಸ್ಟ್ ಟೈಮ್ ಮಾಡೋದು, ಮತ್ತೆ ನೋಡುವ ಹೇಗಿರ್ತದೆ ಅಂತೇಳಿ. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.